ಈ ವಾರ್ತೆಯ ಪ್ರಾಯೋಜಕರು
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ದಮ್ ಬಿರಿಯಾನಿ ಜೊತೆಗೆ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ಐಟಮ್ಸ್ ಅನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗಿರುವ ಖಾದ್ಯಗಳು. Visit Sipai family restaurant, Sanjaya theatre circle ಹತ್ತಿರ, ಮಂಡ್ಯ.
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಸೈನಿಕರು ಮತ್ತು ಮಾಜಿ ಸೈನಿಕರಿಂದ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ಧಮ್ ಬಿರಿಯಾನಿ, ಅಪ್ಪಟ ನಾಟಿ ಸ್ಟೈಲ್ ಮುದ್ದೆ ಮಟನ್ ಊಟ, ನಾಟಿಕೋಳಿ ಊಟ.
ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಬೆಳಗಿನ ತಿಂಡಿ ಪ್ರಾರಂಭವಾಗಿದ್ದು ಏಳು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ನೀರ್ದೋಸೆ, ಕಾಲ್ ಸೂಪ್, ತಟ್ಟೆ ಇಡ್ಲಿ, ಬಿರಿಯಾನಿ, ಚಿಕನ್ ಮಸಾಲಾ ದೋಸೆ, ಚಿಕನ್ ಮೋಮೋ ಹಾಗೂ ವೆಜ್ ಮೋಮೋ ಇನ್ನೂ ಹಲವು ಬಗೆಯ ಖಾದ್ಯಗಳು ದೊರೆಯುತ್ತದೆ.
ಶುಕ್ರವಾರ ಮತ್ತು ಭಾನುವಾರ ಮಟನ್ ಬಿರಿಯಾನಿಯನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ಗಳಿಲ್ಲದೆ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗುವ ಖಾದ್ಯಗಳು ಜೊತೆಗೆ ನಾರ್ತ್ ಇಂಡಿಯನ್, ಸಸ್ಯಾಹಾರಿ, ಮಾಂಸಾಹಾರಿ ತಿಂಡಿ ಊಟಗಳು ದೊರೆಯುತ್ತದೆ. ಅಕ್ಟೋಬರ್ ಒಂದರಿಂದ ಹೋಮ್ ಡೆಲಿವರಿ ವ್ಯವಸ್ಥೆ ಕೂಡ ಲಭ್ಯವಿದೆ.
ಸರ್, ನಾಟಿ ಕೋಳಿ ಊಟ ಸೂಪರಾಗಿದೆ. ಕಾಲು ಸೂಪ್ ತಗೊಂಡ್ವಿ, ಅದು ಚೆನ್ನಾಗೈತೆ. ಎಲ್ಲ ಮನೆ ಅಡುಗೆ ಥರನೇ ಐತೆ. ಮಸಾಲೆ ಐಟಮು ಯಾವುದೇ ಥರದ್ದು ಯಥೇಚ್ಛವಾಗಿ ಹಾಕಿಲ್ಲ. ಭಾಳ ಅದ್ಭುತವಾಗಿದೆ ಸರ್. ಮಟನ್ ಚಿಲ್ಲಿ ತಗೊಂಡಿದ್ವಿ, ಚಿಕನ್ ತಗೊಂಡಿದ್ವಿ, ಎಲ್ಲ ಚೆನ್ನಾಗಿದೆ ಸರ್. ಊಟ ಮುದ್ದೆ ಅಂತೂ ಭಾಳ ಸೂಪರಾಗೈತೆ. ಎಲ್ಲ ಊಟನೂ ಸೂಪರಾಗೈತೆ ಸರ್. ಭಾಳ ಖುಷಿ ಆಗ್ತಿದೆ.
ಮಂಡ್ಯ ಹೋಟೆಲ್ ಸಿಪಾಯಿನಲ್ಲಿ ಊಟ ಮತ್ತು ಉತ್ತಮವಾದ ಮಟನ್ನು ಚಿಕನ್ನು ಎಲ್ಲ ಚೆನ್ನಾಗಿದೆ, ರುಚಿಯಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಬಂದಿರೋದು ನಾವು, ರುಚಿಯಾಗಿ ಮಾಡಿದ್ದಾರೆ.
ಇಷ್ಟೇ ಅಲ್ಲದೆ ಹುಟ್ಟುಹಬ್ಬ, ನಿಶ್ಚಿತಾರ್ಥ, ಸಭೆ, ಶುಭ ಸಮಾರಂಭಗಳಿಗೆ ನೂರೈವತ್ತು ಮಂದಿಗೆ ಪಾರ್ಟಿ ಹಾಲ್ ಹಾಗೂ ಇನ್ನೂರು ಮಂದಿ ಕುಳಿತುಕೊಳ್ಳಲು ಊಟದ ಹಾಲ್ ಸೌಲಭ್ಯವಿದೆ. ವಿಶೇಷ ಸೂಚನೆ: ಮದ್ಯಪಾನ, ಧೂಮಪಾನ ನಿಷೇಧಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ಹಾಗೂ ಪಾರ್ಟಿ ಹಾಲ್, ಟಿಎಪಿಸಿಎಂಎಸ್ ವಾಣಿಜ್ಯ ಸಂಕೀರ್ಣ, ಬೆಂಗಳೂರು ಮೈಸೂರು ರಸ್ತೆ, ಪಿಡಬ್ಲ್ಯೂಡಿ ಆಫೀಸ್ ಮುಂಭಾಗ, ಮಂಡ್ಯ. ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಸಿಪಾಯಿ ಶ್ರೀನಿವಾಸ್ ಒಂಬತ್ತು ಸೊನ್ನೆ ಆರು ಏಳು ನಾಲ್ಕು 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 ಆರು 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 ಹಾಗೂ ಒಂಬತ್ತು ಏಳು ಮೂರು ಒಂಬತ್ತು ಒಂಬತ್ತು ಮೂರು ಒಂದು ಒಂಬತ್ತು ಮೂರು ಒಂದು.
ಮಹಿಳೆ ಮೇಲೆ ದೌರ್ಜನ್ಯ ಮಾಡಿರುವ ಪೂರ್ವ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಯ್ಯನ್ಗೌಡ ಸೇರಿದಂತೆ ಠಾಣೆಯ ಪೊಲೀಸರನ್ನು ಸೇವೆಯಿಂದ ಅಮಾನತು ಮಾಡುವಂತೆ ಒತ್ತಾಯಿಸಿ ಪ್ರಗತಿಪರ ಮಹಿಳಾ ಸಂಘಟನೆಗಳ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಪೂರ್ವ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿ ಮಹಿಳೆ ಮೇಲೆ ದೌರ್ಜನ್ಯ ನಡೆಸಿರುವ ಪೊಲೀಸರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಇನ್ಸ್ಪೆಕ್ಟರ್
ಗೂಂಡಾವರ್ತನೆ ಸಹಿಸುವುದಿಲ್ಲ, ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಪೊಲೀಸ್ ಗೂಂಡಾವರ್ತನೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಯವಾಗಲಿ.
ಮಂಡ್ಯದ ಅಶೋಕನಗರದ ಒಂದನೇ ಕ್ರಾಸ್ನಲ್ಲಿ ತಮ್ಮ ಮನೆ ಮುಂದೆ ಹಸು ಕಟ್ಟಿ ಹಾಕಿದ್ದ ಮಹಿಳೆ ರೂಪ ವಿರುದ್ಧ ಯಾವುದೇ ದೂರು ಇಲ್ಲದಿದ್ದರೂ ಅಮಾಯಕ ಮಹಿಳೆಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬಲವಂತವಾಗಿ ಜೀಪ್ಗೆ ಹತ್ತಿಸಿಕೊಂಡು ಠಾಣೆಗೆ ಕರೆತಂದು ಕೋಣೆಯೊಂದರಲ್ಲಿ ಕೂಡಿ ಹಾಕಿ ಸಬ್ ಇನ್ಸ್ಪೆಕ್ಟರ್ ಅಯ್ಯನ್ಗೌಡ ಮತ್ತು ಮಹಿಳಾ ಸಿಬ್ಬಂದಿ ಸೇರಿ ಹಲವು ಪೊಲೀಸರು ಮನಸೋ ಇಚ್ಛೆ ಥಳಿಸಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎಂದು ಹೇಳಿದರು.
ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ಅಯ್ಯನಗೌಡನನ್ನು ಕೆಲಸದಿಂದ ವಜಾ ಮಾಡಿ ಈ ಕೂಡಲೇ ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು. ಮಹಿಳಾ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಮಹಿಳಾ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮಹಿಳಾ ವಿರೋಧಿ ಜಿಲ್ಲಾ ಪೊಲೀಸ್ ಇಲಾಖೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮಹಿಳಾ ವಿರೋಧಿ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪೊಲೀಸ್ ಇಲಾಖೆಯ ಗೂಂಡಾಗಿರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮಹಿಳೆಯರ ಮೇಲಿನ ದಮನಗಳನ್ನು ನಾವು ಸಹಿಸೋದಿಲ್ಲ, ಸಹಿಸೋದಿಲ್ಲ.
ಮಹಿಳೆ ಮೇಲೆ ಪೊಲೀಸರು ಗೂಂಡಾ ವರ್ತನೆ ತೋರಿರುವುದು ಸಂವಿಧಾನ ವಿರೋಧಿಯಾಗಿದ್ದು ಮಾನವ ಹಕ್ಕು ಹಾಗೂ ಮಹಿಳೆಯರ ಹಕ್ಕುಗಳನ್ನು ದಮನ ಮಾಡುವ ವರ್ತನೆ ಕಾನೂನು ಬಾಹಿರವಾಗಿದೆ. ರಕ್ಷಣೆ ನೀಡಬೇಕಾದ ಪೊಲೀಸರೇ ಭಕ್ಷಕರಾಗಿದ್ದಾರೆ. ಗೂಂಡಾ ವರ್ತನೆ ಅಕ್ಷಮ್ಯ ಅಪರಾಧವಾಗಿದ್ದು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ತಲೆತಗ್ಗಿಸುವ ವಿಚಾರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಿನ್ನೆ ಮಂಡ್ಯದ ಪೂರ್ವ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಯ್ಯನಗೌಡ ಗೂಂಡಾವರ್ತನೆಯನ್ನು ನಾವು ಅತ್ಯುಗ್ರವಾಗಿ ಖಂಡನೆ ಮಾಡ್ತೇವೆ. ಒಬ್ಬ ಅಮಾಯಕ ಮಹಿಳೆಯ ಮೇಲೆ ಒಂದು ರೀತಿಯ ಗೂಂಡಾ ವರ್ತನೆ ಮಾಡಿ ಮನಸ್ಸೋ ಇಚ್ಛೆ ಬೆಲ್ಟಲ್ಲಿ ಹೊಡೆದಿದ್ದಾರೆ, ಲಾಠಿಯಲ್ಲಿ ಹೊಡೆದಿದ್ದಾರೆ. ಆ ಹೆಣ್ಮಗಳು ಮಾರಣಾಂತಿಕ ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇಡೀ ನಾಗರಿಕ ಸಮಾಜ ಬೆಚ್ಚಿ ಬೀಳುವ ರೀತಿಯಲ್ಲಿ ಪೊಲೀಸ್ ವರ್ತನೆ ಇದೆ. ಅವ್ರಿಗೇನಾದರೂ ಅವ್ರ ಬಗ್ಗೆ ದೂರು ಬಂದಿದ್ರೆ, ಅವ್ರ ಹಸು ದಾರಿಲಿ ಬಿಟ್ಟಿದ್ದಾರೆ ಅಂತ ದೂರು ಬಂದಿದ್ರೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡಬೇಕಾಗಿತ್ತು. ವಿಚಾರಣೆ ಮಾಡುವ ಬದಲಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರೇ ಸ್ವತಃ ಅವರ ಡ್ರೈವರ್ ಕರ್ಕೊಂಡು ಜೀಪಲ್ಲಿ ಹೋಗಿ ಆ ಹೆಣ್ಮಗಳಿಗೆ ದಬಾಯಿಸಿ ಅವರು ಬಲಾತ್ಕಾರದಿಂದ ಜೀಪ್ ಹತ್ತಿಸ್ತಾರೆ. ಅಲ್ಲಿಂದ ಕರ್ಕೊಬಂದು ಅಕ್ರಮವಾಗಿ ಕೂಡಾಕಿ ಒಂದು ರೂಮಲ್ಲಿ ಕೂಡಾಕಿ ಹೊಡಿತಾರೆ, ಮನಸ್ಸೋ ಇಚ್ಛೆ ಹೊಡೆದಾಕ್ತಾರೆ ಅಂತೇಳಿದ್ರೆ ಕಾನೂನು ನೆಲ ಕಚ್ಚಿದೆ. ಮಂಡ್ಯ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಪೊಲೀಸ್ ವ್ಯವಸ್ಥೆ ಒಳಗಡೆ ಮಹಿಳೆಗೆ ರಕ್ಷಣೆ ಇಲ್ಲ ಅನ್ನೋದು ಸಾಬೀತಾಗಿದೆ. ಮಾ ನಾಗರಿಕ ಹಕ್ಕುಗಳು ಉಲ್ಲಂಘನೆ ಆಗಿದ್ದಾವೆ, ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದ್ದಾವೆ. ಏನು ಕೈ ಕಟ್ಕೊಂಡು ಕೂತಿದ್ಯಾ ಜಿಲ್ಲಾಡಳಿತ? ಯಾರನ್ನ ರಕ್ಷಣೆ ಮಾಡಬೇಕು? ಮಹಿಳೆಯರನ್ನ ರಕ್ಷಣೆ ಮಾಡಲಿಕ್ಕೆ, ನಾಗರಿಕ ಜನರನ್ನ ರಕ್ಷಣೆ ಮಾಡಲಿಕ್ಕೆ ಪೊಲೀಸ್ ಸ್ಟೇಷನ್ ಇರೋದು. ಇವ್ರು ಭಕ್ಷಕರಾಗ್ಲಿಕ್ಕಲ್ಲ. ಇವ್ರು ರಕ್ಷಣೆ ಬದಲಿಗೆ ಭಕ್ಷಕ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಪೊಲೀಸ್ ಸಬ್ ಇನ್ಸ್ಪೆಕ್ಟರು ನಾಲ್ಕು ಜನ ಸಿಬ್ಬಂದಿನ ಜೊತೆಲಿ ಕರ್ಕೊಂಡು ಬಂದು ಈ ರೀತಿ ದಾಳಿ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಮಾರಣಾಂತಿಕವಾಗಿ ಅಮಾನುಷವಾಗಿ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಕಾನೂನು ಪೊಲೀಸ್ ರೂಲ್ಸನ್ನು ಇವರು ಉಲ್ಲಂಘನೆ ಮಾಡಿದ್ದಾರೆ. ನಂಬರ್ ಒನ್, ಮಹಿಳೆ ಮೇಲೆ ಕೈ ಮಾಡೋಂಗಿಲ್ಲ, ಮಹಿಳೆಯನ್ನು ಅವರು ಸ್ವತಃ ಕರ್ಕೊಬಂದು ವಿಚಾರಣೆ ಮಾಡೋಂಗಿಲ್ಲ, ಮಹಿಳೆಗೆ ಮನಸ್ಸೋ ಇಚ್ಛೆ ಅವರು ಹೊಡೆದಿರೋದು ಅಕ್ಷಮ್ಯ ಅಪರಾಧ.
ಮಹಿಳೆ ಮೇಲೆ ದೌರ್ಜನ್ಯ ಮಾಡಿರುವ ಸಬ್ ಇನ್ಸ್ಪೆಕ್ಟರ್ ಅಯ್ಯನ್ಗೌಡ ಮತ್ತು ಇತರೆ ಪೊಲೀಸ್ ಸಿಬ್ಬಂದಿಯನ್ನು ಸೇವೆಯಿಂದ ಅಮಾನತು ಮಾಡಬೇಕು. ಅಯ್ಯನ್ಗೌಡ ವಿರುದ್ಧ ಹಲವು ಗಂಭೀರ ಆರೋಪಗಳು ಇರುವುದರಿಂದ ಬೇರೆಡೆಗೆ ವರ್ಗಾವಣೆ ಮಾಡಿದರೂ ಅಮಾಯಕರ ಮೇಲೆ ದೌರ್ಜನ್ಯ ಮುಂದುವರಿಯುತ್ತದೆ. ಆ ಹಿನ್ನೆಲೆಯಲ್ಲಿ ಅಯ್ಯನ್ಗೌಡನನ್ನು ಸೇವೆಯಿಂದ ವಜಾ ಮಾಡಬೇಕು. ಜಿಲ್ಲೆಯ ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಮಹಿಳೆಯರ ವಿಚಾರದಲ್ಲಿ ಸಂವೇದನಶೀಲರಾಗಿ ಕೆಲಸ ನಿರ್ವಹಿಸಬೇಕು. ನೊಂದ ಮಹಿಳೆಗೆ ಸೂಕ್ತ ರಕ್ಷಣೆ ಹಾಗೂ ಪರಿಹಾರ ಒದಗಿಸಬೇಕು. ಜಿಲ್ಲೆಯಲ್ಲಿ ದೌರ್ಜನ್ಯ ಪ್ರಕರಣಗಳು ಮರುಕಳಿಸದಂತೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಅಶೋಕನಗರದ ರೂಪ ಅನ್ನುವಂತಹ ಒಬ್ಬ ಮಹಿಳೆಯನ್ನ ಹಸುನ ರಸ್ತೆನಲ್ಲಿ ಬಿಟ್ಟಿದ್ರು ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣವನ್ನ ಇಟ್ಕೊಂಡು ತಾವೇ ಒಂದು ಗೂಂಡಗಳ ರೀತಿಯಲ್ಲಿ ವರ್ತಿಸಿ ಅಲ್ಲಿ ಹೋಗಿ ಆ ಹೆಣ್ಮಗು ಮೇಲೆ ಅವ್ಯಾಚ ಶಬ್ದಗಳಿಂದ ಬೈದು ತಾವೇ ಗೂಂಡಾ ರೀತಿ ಆ ಹೆಣ್ಮಗಳನ್ನ ಜೀಪ್ ಹತ್ತಿಸ್ಕೊಂಡು ಬಂದಿದ್ದಾರೆ. ಹತ್ತಿಸ್ಕೊಂಡು ಬಂದಂತ ನಂತರದಲ್ಲಿ ಇದೇ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಕವರ್ ಆಗದೇ ಇರುವಂತಹ ಒಂದು ರೂಮ್ ಒಳಗಡೆ ಲಾಕ್ ಮಾಡಿಕೊಂಡು ಮೂರು ಜನ ಸಿಬ್ಬಂದಿಗಳ ಜೊತೆಗೆ ಸೇರಿಕೊಂಡು ಒಂದು ಅಮಾನುಷವಾಗಿ ಆ ಹೆಣ್ಣು ಮಗಳನ್ನ ಮಾರಣಾಂತಿಕವಾಗಿ ಹೊಡೆದು ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಆ ಹೆಣ್ಣು ಮಗಳ ಮೇಲೆ ಯಾವುದೇ ರೀತಿಯಾದಂಥ ಕಂಪ್ಲೇಂಟ್ ಬಂದಿಲ್ಲ. ಸಾರ್ವಜನಿಕರಿಗೆ ಈಕೆಯಿಂದ ಏನಾದರೂ ತೊಂದರೆ ಆಗ್ತಿದೆ ಅಂತೇಳಿ ಯಾರು ಕೂಡ ಕಂಪ್ಲೇಂಟನ್ನು ದಾಖಲು ಮಾಡಿಲ್ಲ. ಯಾರು ಕಂಪ್ಲೇಂಟ್ ದಾಖಲು ಮಾಡದೇ ಇದ್ದ ಮೇಲೆ ಆ ಮಹಿಳೆಯನ್ನ ಉದ್ದೇಶಪೂರ್ವಕವಾಗಿ ಯಾಕೆ ಅಯ್ಯನಗೌಡ ಅವರು ಸ್ಟೇಷನ್ ಕರ್ಕೊಬಂದು ಈ ರೀತಿಯಾಗಿ ಅವ್ಯಾಚವಾಗಿ ಅವ್ರ ಜೊತೆ ಬೈಗುಳಗಳನ್ನ ಮಾತಾಡ್ತಾ ಜೊತೆಗೆ ಅವ್ರ ಮೇಲೆ ಅಮಾನುಷವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದಕ್ಕೆ ನಮಗೆ ಕಾರಣ ಗೊತ್ತಾಗಬೇಕು. ಜೊತೆಗೆ ಮಂಡ್ಯದಲ್ಲಿ ಎಷ್ಟೆಲ್ಲ ಪ್ರಕರಣಗಳು ನಡೀತಿದ್ದಾವೆ ಅಂತೇಳಿ ನಮ್ಮ ಮಾಧ್ಯಮ ಮಿತ್ರರಿಗೆಲ್ರಿಗೂ ಗೊತ್ತಿದೆ. ಹೆಣ್ಣು ಭ್ರೂಣ ಹತ್ಯೆಗಳು ನಡೀತಿದ್ದಾವೆ, ಸಾಮೂಹಿಕ ಅತ್ಯಾಚಾರಗಳು, ಕೊಲೆಗಳು ನಡೀತಿದ್ದಾವೆ. ಇಂತಹ ಒಂದು ಪ್ರಕರಣಗಳಿಗೆ ಸರಿಯಾದ ರೀತಿ ಕ್ರಮ ತಗೊಂಡು ಪೊಲೀಸ್ ಇಲಾಖೆ ನ್ಯಾಯ ಕೊಡ್ಸೋದಕ್ಕಾಗ್ತಾ ಇಲ್ಲ. ಬದಲಿಗೆ ಏನ್ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲಿರುವಂತಹ ಹೆಣ್ಣು ಮಕ್ಕಳ ಮೇಲೆ ಗೂಂಡಾಗಿರಿಯನ್ನ ಪೊಲೀಸ್ ಇಲಾಖೆ ನಡೆಸ್ತಾ ಇದೆ. ಇದು ಸರಿಯಾದಂಥದ್ದಲ್ಲ. ಜೊತೆಗೆ ಇವತ್ತು ಇಂತಹ ಒಂದು ತಲೆಕೆಟ್ಟಂತಹ ಅಧಿಕಾರಿಗಳನ್ನ ಪೊಲೀಸ್ ಇಲಾಖೆ ಯಾಕೆ ತಮ್ಮ ಒಂದು ಇದರಲ್ಲಿ ಸೇರಿಸ್ಕೊಂಡಿದೆ? ನಾವು ಕೇಳಿದಾಗ ಇಲ್ಲಿರುವಂತ ಪೊಲೀಸ್ ಇಲಾಖೆಯ ಕೆಲವು ಅಧಿಕಾರಿಗಳು ಹೇಳ್ತಾರೆ, ಅಯ್ಯನಗೌಡ ಅವರು ಯಾವಾಗ್ಲೂ ಈ ರೀತಿ ಅತಿರೇಕವಾಗಿ ನಡ್ಕೊಳ್ತಾರೆ, ಸ್ವಲ್ಪ ತಲೆ ಕೆಟ್ಟೋಗಿದೆ ಅದು ಇದು ಅಂತ ಬೇಜವಾಬ್ದಾರಿತನದ ಹೇಳಿಕೆಗಳನ್ನ ಕೊಡ್ತಾರೆ. ತಲೆ ಕೆಟ್ಟೋಗಿರುವಂತ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆನಲ್ಲಿ ಯಾಕೆ ಇಟ್ಕೊಂಡಿದ್ದಾರೆ? ಮಂಡ್ಯ ಜಿಲ್ಲೆಗೆ ಇಂತಹ ಒಂದು ಅಯೋಗ್ಯ ಮತ್ತು ಅವಿವೇಕಿ ಅಧಿಕಾರಿಗಳು ಖಂಡಿತವಾಗ್ಲೂ ಬೇಡ. ಮಂಡ್ಯ ಜಿಲ್ಲೆನಲ್ಲಿ ಪದೇ ಪದೇ ಮಹಿಳಾ ವಿರೋಧಿ ಆಗಿರುವಂತಹ ಘಟನೆಗಳು ಮರುಕಳಿಸ್ತಾನೆ ಇದಾವೆ. ಮಂಡ್ಯ ಜಿಲ್ಲೆ ಇಡೀ ರಾಜ್ಯಾದ್ಯಂತಹ ಒಂದು ಮಹಿಳಾ ಪೀಡಕವಾಗಿರುವಂತಹ ವಿಚಾರಗಳಿಗೆ ಪದೇ ಪದೇ ಸುದ್ದಿ ಆಗ್ತಾ ಇದೆ. ಇಲ್ಲಿರುವಂತಹ ಜಿಲ್ಲಾಡಳಿತಕ್ಕೆ ಅಥವಾ ಪೊಲೀಸ್ ಇಲಾಖೆಗೆ ನಾಚಿಕೆ ಆಗ್ತಾ ಇದೆಯೋ ನಮ್ಗಂತೂ ಗೊತ್ತಿಲ್ಲ, ಆದ್ರೆ ಮಂಡ್ಯದಲ್ಲಿರುವಂತಹ ನಮ್ಮೆಲ್ಲ ಪ್ರಗತಿಪರ ಸಂಘಟನೆಗಳಿಗೆ ನಾಚಿಕೆ ಆಗ್ತಾ ಇದೆ.
ಪ್ರತಿಭಟನೆಯಲ್ಲಿ Poornima, C Kumari, T L Krishnegowda, Latha Shankar, Radhamani, Siddaraju ವಹಿಸಿದ್ದರು.
ಒಕ್ಕಲಿಗರ ಸೇವಾ ಟ್ರಸ್ಟ್ ಮಂಡ್ಯ. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮಂಡ್ಯ ಜಿಲ್ಲಾ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಎಪ್ಪತ್ತೊಂಬತ್ತನೇ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರಿಗೆ ಹತ್ತನೇ ವರ್ಷದ ಪಟ್ಟಾಭಿಷೇಕ ಕಾರ್ಯಕ್ರಮವು ಫೆಬ್ರವರಿ ಇಪ್ಪತ್ತೊಂದರಂದು ಮಂಡ್ಯದ ರೈತ ಸಭಾಂಗಣದಲ್ಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಒಕ್ಕಲಿಗರ ಸೇವಾ ಟ್ರಸ್ಟ್ ಜಿಲ್ಲಾಧ್ಯಕ್ಷ ರವೀಂದ್ರ ಮನವಿ ಮಾಡಿದರು. ಮಳವಳ್ಳಿ ಪಟ್ಟಣದಲ್ಲಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಸಮುದಾಯವನ್ನು ಒಗ್ಗೂಡಿಸಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ಆಯೋಜನೆ ಮಾಡಲಾಗುತ್ತಿದೆ. ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನು ಸ್ಮರಣೆ ಜೊತೆಗೆ ವೈದ್ಯಕೀಯ ಸೇವೆಯಲ್ಲಿ ಅಪಾರ ಸೇವೆ ಸಲ್ಲಿಸಿರುವ ಡಾಕ್ಟರ್ ಮಂಜುನಾಥ್ ಅವರನ್ನು ಅಭಿನಂದಿಸುವ ಮಹತ್ವಾರ್ಯವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಅಲ್ಲಿ ಒಂದು ಬೃಹತ್ ಕಾರ್ಯಕ್ರಮೋತ್ಸವ, ಅದ್ರ ಜೊತೆಯಲ್ಲಿ ಡಾಕ್ಟರ್ ಮಂಜುನಾಥ್ ಸಾವಿರಾರು ಜನಕ್ಕೆ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿ ಡಾಕ್ಟರ್ ಆಗಿರ್ತಕ್ಕಂಥ ಡಾಕ್ಟ್ರದ್ದು ಅವ್ರಿಗೊಂದು ಅಭಿನಂದನೆ ಮಾಡಬೇಕು ಅಂತೇಳಿ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಂಡ್ಯದಲ್ಲಿ ಒಂದು ಸಭೆ ಮಾಡ್ತಾ ಇದೀವಿ. ಆ ಸಭೆಗೆ ಮಳವಳ್ಳಿ ತಾಲೂಕಿನ ಅತಿ ಹೆಚ್ಚು ಜನ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಕಾರಣ ಅದು ಇಷ್ಟೇ, ನಮ್ಮ ಜನಾಂಗದ ಬಗ್ಗೆ ತುಂಬಾ ಒಬ್ಬೊಬ್ಬರಲ್ಲಿ ಕೀಳರಿಮೆ ಇದೆ, ಅಂದ್ರೆ ಬರ್ತಾ ಇಲ್ಲ. ನಾವು ಎದೆ ತಟ್ಟಿ ಹೇಳ್ಕೊಳ್ತಕ್ಕಂಥ ಒಂದು ಮಟ್ಟಕ್ಕೆ ಹೋಗಿದ್ರು ವಿಧಾನಸೌಧ, ವಿಕಾಸಸೌಧ, ಸುವರ್ಣಸೌಧ ಕಟ್ಟಂಥವ್ರು ನಮ್ಮವರು. ಅಂಥದ್ರಲ್ಲೂ ಈ ಒಂದು ಜನಾಂಗ ಸಂಘಟಿತರಾಗಿಲ್ಲ. ಆ ಕಾರಣಕ್ಕೋಸ್ಕರ ಇನ್ನೂ ಹೆಚ್ಚು ರೀತಿಯಲ್ಲಿ ಸಂಘಟಿತರಾಗ್ಲಿ, ಎಲ್ಲರಿಗೂ ಆ ಮನೋಭಾವ ಬೆಳೀಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಮಂಡ್ಯದಲ್ಲಿ ಜಿಲ್ಲಾ ಮಟ್ಟದ ಒಂದು ಬೃಹತ್ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕೆ ತಮ್ಮ ಮಳವಳ್ಳಿ ತಾಲೂಕಿನ ಹೆಚ್ಚು ಅತಿ ಹೆಚ್ಚು ಸಹಕಾರ ಇರಲಿ ಅಂತ ನೀವು ಹೋಬಳಿ ಮಟ್ಟದಲ್ಲೆಲ್ಲ ಸಂಘಟಿಸಿ, ಹಳ್ಳಿ ಗ್ರಾಮ ಪಂಚಾಯತಿಗಳಲ್ಲಿ ಸಂಘಟಿಸಿ ಎಲ್ಲರೂ ಕರ್ಕೊಬಂದು ದಯಮಾಡಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಹೇಳೋದಕ್ಕೋಸ್ಕರ ಈ ಇಲ್ಲಿಗೆ ಬಂದಿದ್ದೀವಿ. ಅದೇ ರೀತಿ ತಾಲೂಕಲ್ಲಿ ನಾಗೇಗೌಡರು ಮತ್ತೆ ಕುಮಾರಣ್ಣ ನಮ್ಮ ಈಗ ನಮ್ಮ ಟ್ರಸ್ಟಲ್ಲೂ ಇದ್ದಾರೆ ಅವರು. ದಯಮಾಡಿ ಈ ತಾಲೂಕಲ್ಲಿ ಸಣ್ಣ ಸಣ್ಣ ಈ ವಿಚಾರಗಳಿರ್ತವೆ, ಆ ಕಾರಣಕ್ಕೋಸ್ಕರ ಎಲ್ಲರೂ ಸಂಘಟಿತರಾಗಿ ಇರಲಿ, ಈ ಸಂಘ ಚೆನ್ನಾಗಿ ಬೆಳೀಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಜಿಲ್ಲಾಧ್ಯಕ್ಷೆ ಸಿಜೆ ಸುಜಾತಕೃಷ್ಣ ಮಾತನಾಡಿ, ಒಕ್ಕಲಿಗರ ಸಂಘದ ಎಲ್ಲಾ ಸಂಘಟನೆಗಳ ಜೊತೆಗೂಡಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮ, ಸಾಧಕರಿಗೆ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ. ಹೃದಯ ಸಂಬಂಧಿಸಿದ ಕಾಯಿಲೆಗಳಿಗೆ ಉತ್ತಮ ಚಿಕಿತ್ಸೆ ನೀಡಿ ಸಾವಿರಾರು ಮಂದಿಯ ಜೀವ ಉಳಿಸಿದ ಡಾಕ್ಟರ್ ಮಂಜುನಾಥ್ ಅವರಿಗೆ ಅಭಿನಂದಿಸುವುದರ ಮೂಲಕ ಜಿಲ್ಲೆಯ ಅಭಿಮಾನವನ್ನು ಎತ್ತಿಹಿಡಿಯುವ ಉದ್ದೇಶದಿಂದ ಹಮ್ಮಿಕೊಂಡಿರುವ ಸಮಾರಂಭಕ್ಕೆ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಸಭೆಯಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ತಮ್ಮಯ್ಯ, ರಾಜ್ಯ ಸಂಚಾಲಕ ಕೃಷ್ಣೇಗೌಡ, ಮುಖಂಡರಾದ ಜವರೇಗೌಡ, ಜಯಮ್ಮ, ತಾಲ್ಲೂಕು ಅಧ್ಯಕ್ಷ ಕೆಸಿ ನಾಗೇಗೌಡ, ಕುಮಾರ್, ಮುದ್ದುಮಲ್ಲು ಸೇರಿದಂತೆ ಇತರರು ಇದ್ದರು.
ಪಾಂಡವಪುರ ತಾಲೂಕಿನ ಜಾಗಟೆ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಶ್ರೀ ಮಹಾಲಕ್ಷ್ಮೀ ದೇವರ ನೂತನ ದೇವಸ್ಥಾನದ ಗರ್ಭಗುಡಿ ಲೋಕಾರ್ಪಣೆಗೊಂಡಿತು. ಶ್ರೀ ಮಹಾಲಕ್ಷ್ಮೀ ದೇವರ ನೂತನ ದೇವಸ್ಥಾನದ ಗರ್ಭಗುಡಿಯನ್ನು ಶ್ರೀ ತ್ರಿನೇತ್ರ ಸ್ವಾಮೀಜಿ ಲೋಕಾರ್ಪಣೆ ಮಾಡಿದರು.
ದಿನ ನೀರು ಕೊಡ್ತೀರಾ?
ಸಮಾರಂಭದಲ್ಲಿ ಶ್ರೀ ತ್ರಿನೇತ್ರ ಸ್ವಾಮೀಜಿ ಮಾತನಾಡಿ, ಹಳ್ಳಿಗಾಡಿನ ಸಂಸ್ಕೃತಿ ಪರಂಪರೆಗಳು ದೇವಸ್ಥಾನದ ಮೂಲಕ ಮತ್ತಷ್ಟು ಪ್ರಜ್ವಲಿಸುತ್ತಿದೆ ಎಂದರು.
ಒಂದು ಹಳೆ ಟೆಂಪಲ್ ಏನಿತ್ತು ಆ ಟೆಂಪಲ್ ದೇವಸ್ಥಾನ, ಅದು ಫೋಟೋ, ಇವಾಗ ಕಟ್ಟಿರೋ ದೇವಸ್ಥಾನ, ಇವೆರಡು ಫೋಟೋನ ಒಂದು ಬೋರ್ಡ್ ಬರ್ಸ್ ಹಾಕ್ಬೇಕು. ಅದ್ರ ಇತಿಹಾಸವನ್ನ ಇಲ್ಲಿ ಬಂದವ್ರಿಗೆ ಗೊತ್ತಾಗ್ಬೇಕು. ಯಾಕೆ ಅಂತಂದ್ರೆ ಹಳೇದು ಹೆಂಗಿತ್ತು ಅಂತ ಗೊತ್ತೇ ಇರೋದಿಲ್ಲ ಜನಕ್ಕೆ. ಅಂತ ಇತಿಹಾಸವನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಗ್ರಾಮಾಂತರ ಪ್ರದೇಶದ ಜನ ಒಂದು ಕೂಡಿ ಬಾಳುವ ಸಂಸ್ಕೃತಿ ಕಟ್ಕೊಂಡು ಹೋಗ್ಬೇಕು.
ಈ ವಾರ್ತೆಯ ಪ್ರಾಯೋಜಕರು.
ಸಕ್ಕರೆ ನಗರಿ ಮಂಡ್ಯದಲ್ಲಿ ರುಚಿ ಮತ್ತು ಶುಚಿಗೆ ಹೆಸರುವಾಸಿಯಾಗಿರುವ ಸಿಪಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ ನಲ್ಲಿ ಬಾಯಲ್ಲಿ ನೀರೂರಿಸುವ ಚಿಕನ್ ಮತ್ತು ಮಟನ್ ದಮ್ ಬಿರಿಯಾನಿ ಜೊತೆಗೆ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ಐಟಮ್ಸ್ ಅನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸವಿಯಿರಿ. ಯಾವುದೇ ಟೇಸ್ಟಿಂಗ್ ಪೌಡರ್ ಮತ್ತು ಆರ್ಟಿಫಿಷಿಯಲ್ ಪದಾರ್ಥಗಳಿಲ್ಲದೆ ತಯಾರಾಗಿರುವ ಖಾದ್ಯಗಳು. Visit Sipai family restaurant, Sanjaya theatre circle ಹತ್ತಿರ, ಮಂಡ್ಯ.